ಬಂದೈತಿ ಟೈಮ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ?
ಹೌದಾ? ಏ ಯಾಕ ಬಂದಿರೋ ಇಲ್ಲಿ, ನಿನ ಯಾರ ಕರ್ಜರು ಪ್ಯಾಲಿ?
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ ಬರಬಾರದು, ಯಾವಲ್ಲಿ?
ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಬರಬಾರದು, ಬಂದು ಇರುವುದು ಯಾವಲ್ಲಿ? ಏ ಯಾಕ ಬಂದಿರೋ ಇಲ್ಲಿ, ನಿನಗ್ಯಾರ ಕರ್ಜರು ಪ್ಯಾಲಿ? ಏ ಯಾಕ ಬಂದಿರೋ ಇಲ್ಲಿ, ನಿನಗ್ಯಾರ ಕರ್ಜರು ಪ್ಯಾಲಿ? ಕರಿಲಾರದೆ ಹೇಳಲಾರದೆ ಬರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ?
ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಬಂದು ಇರುವುದು ಯಾವಲ್ಲಿ?
ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಬಂದು ಇರುವುದು ಯಾವಲ್ಲಿ? ಏ ಯಾಕ ಬಂದಿರೋ ಇಲ್ಲಿ, ನಿನ ಯಾರ ಕರಿಸರು ಪ್ಯಾಲಿ? ಏ ಯಾಕ ಬಂದಿರೋ ಇಲ್ಲಿ, ನಿನ ಯಾರ ಕರಿಸರು ಪ್ಯಾಲಿ? ಕರಿಲಾರದೆ ಹೇಳಲಾರದು, ಬಂದು ಇರುವುದು ಲಾಭಲ್ಲಿ. ಹೇಳಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ?
ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವಲ್ಲಿ?
ಯಾವಲ್ಲಿ?
ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವಲ್ಲಿ?
ರಂಬು ಖಾಲಿ ಯಾವಲ್ಲಿ?
ನವದ್ವಾರ ಶಕ್ತಿ ಖೋಲಿ ಬಂದು ಆರೋಪ್ಯಾದು ಇಲ್ಲಿ.
ಕೋಲಿ ಅದು ಇಲ್ಲಿ ನಮ್ಮ ಕೋಲಿ
ನವದ್ವಾರ ಶಕ್ತಿ ಖೋಲಿ ಬಂದು ಆರೋಪ್ಯಾದು ಇಲ್ಲಿ.
ಅದು ಇಲ್ಲಿ
ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳಾಗ ಬ್ಯಾಡ ಪ್ಯಾಲಿ.
ಬ್ಯಾಡ ಖಾಲಿ,
ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳಾಗ ಬ್ಯಾಡ.
ನೀನು ಆಗ ಬ್ಯಾಡ ಖಾಲಿ. ಏ ಯಾಕ ಬಂದಿರೋ ಇಲ್ಲಿ, ನಿನಗ್ಯಾರ ಕರಿಸರು ಪ್ಯಾಲಿ? ಏ ಯಾಕ ಬಂದಿರೋ ಇಲ್ಲಿ, ನಿನಗ್ಯಾರ ಕರಿಸರು ಪ್ಯಾಲಿ? ಕರಿಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ?
ನನ್ನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ.
ಎಲ್ಲಿ ಅಲ್ಲಿ ಬಂದಿರು ಇಲ್ಲಿ ಅರಿಯವಲ್ಲಿ, ಬಿಡವಲ್ಲಿ, ಹೋಗವ ಯಾವಲ್ಲಿ?
ನನ್ನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನನ್ನ ಸಂಗ ಯಾಕ ಬೇಡವಲ್ಲಿ, ಬಿಟ್ಟ ಮ್ಯಾಲ ಹೋಗವ ಯಾವಲ್ಲಿ? ಸೀರೆ ಸಂಗ ಯಾಕ ಬೇಡವಲ್ಲಿ,
ಬಿಟ್ಟ ಮೇಲೆ ಹೋಗವ ಯಾವಲ್ಲಿ?
ಏ ಬಾರು ಜೀವಾನಿ ಮಾಡೋ ಸೇವಾ, ಸುಳ್ಳ ತಿರಗಿದರೆ ಖಾಲಿ.
ಖಾಲಿ
ಏ ಬಾರು ಜೀವಾನಿ ಮಾಡು ಸೇವಾ ಸುಳ್ಳ ತಿರುಗಿದರೆ ಖಾಲಿ.
ಮಾಡು ಜೀವ ಇರುವುದು ಖಾಲಿ. ಏ ಯಾಕ ಬಂದಿರೋ ಇಲ್ಲಿ ನಿನಗ್ಯಾರ ಕರಿಸರು ಪ್ಯಾಲಿ? ಏ ಯಾಕ ಬಂದಿರೋ ಇಲ್ಲಿ ನಿನಗ್ಯಾರ ಕರಿಸರು ಪ್ಯಾಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಅಥಣಿಯ ಊರಲ್ಲಿ ದಿನ ಹುಟ್ಟ
ತಾವ ಖ್ಯಾಲಿ ಊರಲ್ಲಿ ತಾವ ಖ್ಯಾಲಿ ಬಾಯಿಲಿ
ಅಥಣಿಯ ದಿನ ಹುಟ್ಟ ಈ ವಿದ್ಯಾನ ಕೇಳಿದರ ಆಗೋದು ನಿಖಾಲಿ,
ಗಾಲಿ ವಿಜ್ಞಾನ ಬಾಯಿಲಿ
ಕೇಳಿದರ ಆಗೋದು ನಿಖಾಲಿ.
ಕಾಲಿ
ಏ ವಾಸುದೇವ ಹೇಳಿತು
ಹೇಳಿದು ಮಾತ್ಯಾಗ ಕೇಳವಲ್ಲಿ,
ಕಂದ ವಾಸುದೇವ
ಹೇಳಿದು ಮಾತ್ಯಾಗ ಕೇಳವಲ್ಲಿ. ಏ ಯಾಕ ಬಂದಿರೋ ಇಲ್ಲಿ ನಿನಗ್ಯಾರ ಕರೆಸರು ಪ್ಯಾಲಿ?
ಆಯ.
ಯಾಕ ಬಂದಿರೋ ಇಲ್ಲಿ ನಿನಗ್ಯಾರ ಕರೆಸರು ಪ್ಯಾಲಿ? ಕರಿಲಾರದೆ ಬರಬಾರ ಬಂದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರ ಬಂದು ಇರುವುದು ಯಾವಲ್ಲಿ?
ಅದು ಏನ ಕಾಲು ಹೋಗ್ಯದ. ಈಗ ಫೋನ್ ಮೇಲೆ ಹೇಳ್ತೇವೆ, ಫೋನ್ ಮೇಲೆ ಬರ್ತಾರ, ವಿಶ್ವಾಸ ಇಟ್ಟು ಬರ್ತಾರ. ಅವ್ರಿಗೆ ನಾವು ವ್ಯವಸ್ಥಿತ ಪೂರ್ವವಾಗಿ ಅವ್ರಿಗೆ ಕಾರ್ಯಕ್ರಮಕ್ಕೆ ಅಣಿ ಮಾಡಬೇಕು, ಅವ್ರ ವ್ಯವಸ್ಥೆ ಮಾಡಬೇಕು, ನಮ್ಮೂರ ಹೆಸರು ತರಬೇಕು. ಅದ್ರ ಪ್ರಕಾರ ಕಾರ್ಯಕರ್ತರು ಅವರೆಲ್ಲರಿಗೂ ವ್ಯವಸ್ಥೆ ಮಾಡ್ಯಾರ, ಊಟದ ವ್ಯವಸ್ಥೆ ಮಾಡ್ಯಾರ, ಎಲ್ಲ ವ್ಯವಸ್ಥೆ ಮಾಡ್ಯಾರ. ಅದು ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು. ಮತ್ತು ಮೇಲಾಗಿ ನಾಳಿನ ದಿವಸ ಇಲ್ಲೇ ಅಲ್ಪ ಸ್ವಲ್ಪ ಕಾರ್ಯಕ್ರಮ ಮಠದಾಗ ಮಸೂತಿ ಇರ್ತಾವ. ರವಿವಾರ ದಿವಸ ಎಲ್ಲ ಊರ ಪ್ರಮುಖ ಕರೆಸಿ 7 ಗಂಟೆಗೆ ಅಗ್ನಿ ಪುಟು ಮಾಡ್ತಾರ. ಆಳಾಗ ಮೋರ ಏನು ಉತ್ಸವ ಕಮಿಟಿಯವರು ಪ್ರಸಾದ ರೂಪವಾಗಿ ಎಲ್ಲರಿಗೂ ಚಹಾ ಬಿಸ್ಕೆಟ್ ಅಥವಾ ಏನೇ ಒಂದು ಪ್ರಸಾದ ರೂಪವಾಗಿ ಕೊಡ್ತಾರ. ಮತ್ತು ಅಗ್ನಿಪುಟವಾದ ಸೋಮವಾರ ನಸಿಕಿನಾಗ 4 ಗಂಟೆಗೆ ಅಗ್ನಿ ಪ್ರವೇಶ ಮಾಡಿ ದೇವರ ಅಗ್ನಿ ಪ್ರವೇಶ ಮಾಡಿ ಪ್ರಮುಖ ಊರುಗಳ ಬೀದಿಗಳ ಹಾಗಿದೆ ದೇವಾಲಯ ತಲುಪ್ತದ. ಮತ್ತು ಸೋಮವಾರ 4 ಗಂಟೆಗೆ ಮತ್ತೆ ದೇವ್ರ ಎದ್ದು ಮತ್ತು ದೇವ್ರ ಕೆಲವೊಂದು ಭಾಗದಾಗ ತಿರುಗಾಡಿ ಮತ್ತು ಹೊಳಿ ಹೋಗ್ತಾನ. ಈ ಥರ ಕಾರ್ಯಕ್ರಮ ಆಗ್ತದೆ. ಇಂಥ ಕಾರ್ಯಕ್ರಮದಾಗ ಬಸವಂತರಾಯ್ ವಿಠ್ಠಲ್ ಮರುಗೂರು ಇವರು ಇವತ್ತೇ ನಾನಾಜ್ ಪ್ರಸಾದ ಅನ್ನೋದು ಏನದ ಅವ್ರು ಸ್ವಂತ ಮಾಡ್ಯಾರ. ಆ ಕೊಟ್ಟ ದಾನಿಗಳು ನಮ್ಮ ಕಾರ್ಯಕರ್ತರು ಎಲ್ಲ ಹಿಂದೂ ಧರ್ಮದಲ್ಲಿ ಮುಸ್ಲಿಂ ಧರ್ಮ ಎಲ್ಲರೂ ಕೂಡಿ ಆ ಕೊಟ್ಟಂಥ ಅನ್ನದಾನ ಎಲ್ಲರಿಗೆ ಮುಟ್ಸ್ಯಾರ, ಓಡಾಡಿ ಕೆಲಸ ಮಾಡ್ಯಾರ. ಕಾರ್ಯಕರ್ತರು ಎಲ್ಲ ಕಾರ್ಯಕರ್ತರು ನಮ್ಮ ಮೊಹರಂ ಉತ್ಸವದ ಪೂರ್ವಕ ಧನ್ಯವಾದಗಳು. ಮತ್ತು ಕೊಟ್ಟಂಥ ಕಾಣಿಕೆಯನ್ನು ಬಸವಂತರಾಯ್ ಕೊಟ್ಟಾರ, ಅವರಿಗೂ ದೇವರ ಮುಂದಿನ ಸಾರಿ ಇದಕ್ಕಿಂತ ಹೆಚ್ಚು ಕೊಡಲಿ ಅಂತೇಳಿ ಉತ್ಸವದ ಪರವಾಗಿ ಅವರಿಗೆ ನಾನು ಧನ್ಯವಾದ ಹೇಳುತ್ತೇನೆ. ಅದೇ ಪ್ರಕಾರವೇ ಈ ಪಟ್ಟಿ ಕೊಟ್ಟಂತೆಲ್ಲ ಹಿಂದೂ ಧರ್ಮದಲ್ಲಿ, ಮುಸ್ಲಿಂ ಧರ್ಮದಲ್ಲಿ ಎಲ್ಲ ಒಂದರಿಗೆ ಎಲ್ಲರಿಗೂ ವಿನಂತಿ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಪಟ್ಟಿ ಉಳ್ದದ, ಕಾರ್ಯಕರ್ತರಿಗೆ ವಜೆ ಆಗಬಾರ್ದು. ಇಲ್ಲಿವರೆಗೆ ಕೊಟ್ಟಿರಿ, ಈಗಲೂ ಈಗ ಉಳ್ದವ್ರು ಯಾರಿದ್ರು ಪಟ್ಟಿ ಕೊಡ್ರಿ ಅಂತೇಳಿ ವಿನಂತಿ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿರಿ ಇವತ್ತಿನ ಅಂತೇಳಿ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಅದು ಸುತ್ತಮುತ್ತ ಹಳ್ಳಿಯವರು ಬಂದಾರ, ಅವರಿಗೂ ಕಾರ್ಯಕ್ರಮ ಭಾಗವಹಿಸಿ ಕಾರ್ಯಕ್ರಮ ಶೋಭೆ ತಂದಿರಿ. ಎಲ್ಲ ಹಳ್ಳಿಯವರು ಬಂದವರು ಎಲ್ಲರಿಗೂ ನಾನು ಮೊಹರಂ ಉತ್ಸವ ಕಮಿಟಿಯಿಂದ ಅವ್ರಿಗೆ ಧನ್ಯವಾದ ಹೇಳುತ್ತೇನೆ. ಇವತ್ತಿನ ಕಾರ್ಯಕ್ರಮ ಇವತ್ತು ಸಮಾಪ್ತ ಅದ. ಅವ್ರು ಮಂಗಳಾರತಿ ಮಾಡ್ತಾರ, ಅವ್ರಿಗೆ ಕಾಣಿಕೆ ಕೊಟ್ಟು ಕೊಳುವನ್ನ ಎಲ್ಲರೂ ಕೂಡಿ. ಆಯ್ತು, ಯಾರು ಮಾತಾಡ?
ಹಾ ಹಾ ಕೊಡ್ರಲ್ಲ.
ಮಂಗಲ ಆರುತಿ ಆನಂದ ಬೆಳಗುವೆ ಮಂಗಲ ಆರುತಿ
ಮಂಗಲ ಆರುತಿ ಆನಂದ ಬೆಳಗುವೆ ಮಂಗಲ ಆರುತಿ ಆನಂದ ಬೆಳಗುವೆ ಮಂಗಲ
ಬೆಳಗುವೆ ಮಂಗಲ ಮನ ನಿರ್ಮಲ ಮನ ನಿರ್ಮಲ ಆರುತಿ ಆನಂದ ಬೆಳಗುವೆ ಮಂಗಲ ಆರುತಿ ಆನಂದ ಬೆಳಗುವೆ ಮಂಗಲ
ಆರುತಿ ಆನಂದ ಬೆಳಗುವೆ ಮಂಗಲ ಆರುತಿ ಆನಂದ ಬೆಳಗುವೆ ಮಂಗಲ.
ಏನೆಂಬುತ್ತಲೇ ಪಣತೆಯ ಮಾಡಿ ಏನೆಂಬುತ್ತಲೇ ಮಾಡಿ ಪಣತೆಯ ಮಾಡಿ ಪಂಚತತ್ವ ಕೂಡಿ ಪಂಚತತ್ವ ಕೂಡಿ ಆರುತಿ ಆನಂದ ಬೆಳಗುವೆ ಮಂಗಲ ಆರುತಿ ಆನಂದ ಬೆಳಗುವೆ ಮಂಗಲ
ಆರುತಿ ಆನಂದ ಆರುತಿ ಆನಂದ ಬೆಳಗುವೆ ಮಂಗಲ ಆರುತಿ ಆನಂದ ಬೆಳಗುವೆ ಮಂಗಲ.
ಶ್ರೀ ಗುರು ಬಸವೇಶ ನಾನೆನ ಕಂದ ಶ್ರೀ ಗುರು ಬಸವೇಶ. ಹೌದು. ಶ್ರೀ ಗುರು ಬಸವೇಶ ನಾನೆನ ಕಂದ ಶ್ರೀ ಗುರು ಬಸವೇಶ ನಿನ್ನ ಕಂದ ನಾನೆನ ಕಂದ ಪಡೆಯೋ ಆನಂದ ಪಡೆಯೋ ನೀ ಆನಂದ ಆರುತಿ ಆನಂದ ಬೆಳಗುವೆ
ಆರುತಿ ಆನಂದ ಬೆಳಗುವೆ ಮಂಗಲ.
ಓಂ ಚೈತನ್ಯಂ ಶಾಶ್ವತಂ ವ್ಯೋಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ
ಜೈ ಮಂಗಲಂ, ಜೈ ನಮ ಪಾರ್ವತಿ ಶಿವ. ಆದಿಶಕ್ತಿ ಮಾತಾ ಸಕಲ ಸಾಧು ಸಂತ ಮಹಾರಾಜ್ ಜೈ ಮಂಗಲಂ.
ಕಿ ಜೈ. ಕಿ ಜೈ.
ಕಿ ಜೈ.
ಜೈ.
ಮುಂದೊಂದು 50.
उजैर पीर की दोस्तरा हो, की दोस्तरा हो, ಜೈ ನಮ ಪಾರ್ವತಿ ಶಿವರ ಮಹಾದೇವ.
ನಮಸ್ಕಾರ ರೀ ಎಲ್ಲರಿಗೆ.